ಅವರು ಈ ಟೆಂಪಲ್ ಕಟ್ಟಿದಾಗ ಮೂರ್ನಾಲ್ಕು ಕೋಟಿ ಆಯಿತು. ಇದೆಲ್ಲ ನೋಡಿ, ಎರಡು ಕೋಟಿ ಸಿಲ್ವರು, ಎಲ್ಲ ಸಿಲ್ವರ್ ಅಪ್ಪ ಅದು.
ಏನು?
ಈವನ್ ಟುಡೇ ಎರಡು ಸಾವಿರ ಸ್ಟೂಡೆಂಟ್ಸ್ಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ ನಾನು ಗ್ರ್ಯಾಂಟ್ಸ್ ಮೂಲಕ. ಇನ್ನೊಂದು ಒನ್ ಆರ್ ಟೂ ಇಯರ್ಸ್ ಮಾಡಿಬಿಟ್ಟು ಅದೆಲ್ಲ ಇಲ್ಲಿಗೆ ಹಾಕ್ಬಿಡೋದು, ಜನಗಳಿಗೆ ಕೊಟ್ಬಿಡೋದು. ಮನುಷ್ಯನಿಗೆ ಶಾಂತಿ ಇರಬೇಕು.
ಏನಾಗಲಿ ಮುಂದೆ ಸಾಗು ನೀ.
ಓಕೆ, ನಮಗೆ ಒಂಬತ್ತು ಎಕರೆ ಲ್ಯಾಂಡ್ ಇತ್ತು. ಆಮೇಲೆ ನೋಡಿ ನಾಲ್ಕು ಎಕರೆ ಆ ಕಡೆ, ಮೂರುವರೆ ಮೂರು ಎಕರೆ ಆ ಕಡೆ ಇದ್ದಿದ್ದು ಕೊಟ್ಬಿಟ್ವಿ. ಯಾಕೆಂದರೆ ಮೇಂಟೈನ್ ಮಾಡೋದು ಕಷ್ಟ ಸರ್.
ಹೌದಾ ಸರ್?
ಯಾಕೆಂದರೆ ನಾವು ಅಮೇರಿಕಾದಲ್ಲಿರೋದು, ಕೆಲಸಗಳು ನಡೆಯಲ್ಲ, ಆಮೇಲೆ ಎನ್ಕ್ರೋಚ್ಮೆಂಟ್ ಬೇರೆ ಆಗಿದೆ.
ಹಾಂ, ಒತ್ತುವರಿ ಮಾಡ್ಬಿಟ್ಟು
ಹ್ಞೂ, ಯಾರೋ ಒತ್ತುವರಿ ಮಾಡ್ಕೊಂಬಿಟ್ಟಿದ್ದಾರೆ ಅಲ್ಲಿ ಆ ಕಡೆ, ಅದು ಕೋರ್ಟ್ನಲ್ಲಿದೆ.
ಆಮೇಲೆ ಹಾಂ
ಈ ಥರದ್ದೆಲ್ಲ ತೊಂದರೆ ಇದೆ.
ಹಾಂ
ಅದಕ್ಕೋಸ್ಕರ ಅವ್ರು ಹೇಳಿದ್ರು, ಅದು ಮಾರ್ಬಿಡಿ ಮೂರು ಏಕರ್ಸ್ ಅಂತ ಮಾರ್ಬಿಟ್ವಿ. ಆ ಬಂದಿದ್ದ ದುಡ್ಡನ್ನ ಸದಾಶಿವನಗರ್ ಮನೆಗೆ ಹಾಕಿದ್ವಿ. ಈ ಮನೆನೇ ಏನಿಲ್ಲ ಅಂದ್ರೂ ಐವತ್ತು ಕೋಟಿ ಆಗುತ್ತೆ. ಇದು ಮೆಜರ್ಮೆಂಟು ಎಪ್ಪತ್ತೈದು ಅಡಿ ಉದ್ದ, ಐವತ್ತೈದು ಅಡಿ ಅಗಲ.
ಅದೇ ಐವತ್ತು ಕೋಟಿ ಮನೆ.
ಹಾಂ, ಆ ಮನೆಗೆ ಹಾಕಿದ್ವಿ.
ಓ
ಇಲ್ಲಿ ಒಂದೊಂದು ಎಕರೆ ಭಾಳ ಎಕ್ಸ್ಪೆನ್ಸಿವ್ ಆಗಿದೆ, ಏನೋ ಐದು ಆರು ಕೋಟಿಗಳು ಹೋಗುತ್ತೆ.
ಹಾಂ, ಇಲ್ಲ ಸರ್,
ಹ್ಞೂ, ಅಯ್ಯೋ ಇದೆಲ್ಲ ಒಳ್ಳೆ, ಯಾಕೆಂದ್ರೆ ಹತ್ತಿರ ಇದೆ ನೋಡಿ ಬ್ಯಾಂಗ್ಳೂರಿಗೆ.
ಬೆಂಗಳೂರೇ ಇದು, ಬ್ಯಾಂಗ್ಳೂರೇ ಸರ್.
ಇದು ಬ್ಯಾಂಗ್ಳೂರೇ ಇದು ಆ್ಯಕ್ಚುಲಿ.
ಇದೆಲ್ಲ ಏನು ಅಡಿಕೆ ಹಾಕಿದ್ದೀರಾ?
ಹೌದು, ಇದೆಲ್ಲ ಇದೆಲ್ಲ ಅಡಿಕೆ, ಬಟ್ ಯಾವುದ್ರಲ್ಲೂ ಏನು ಬರಲ್ಲ ಸರ್.
ಹಾಂ
ಫಸಲು ಬರಬೇಕು, ಬಟ್ ಮೇಂಟೈನ್ ಇಲ್ಲ.
ಹಾಂ
ಯಾಕೆಂದರೆ ಅದಕ್ಕೆ it will take time.
ಹ್ಞೂ Okay.
ಅದಕ್ಕೆ ಬಿಟ್ಬಿಟ್ಟು ಅಂದರೆ land is the most appreciative value ಅಷ್ಟೇ.
ಹಾಂ, ಇಲ್ಲಿ ಹ್ಞೂ
ಆಯ್ತಲ್ಲ, ನೋಡಿ ಹೆಂಗಿದೆ ಇವಾಗ, ಒಳ್ಳೆ ರೆಡ್ ಕಲರು, ಒಳ್ಳೆ ಲೆವೆಲ್ಲ ಕಾಣಿಸುತ್ತೆ.
ಹ್ಞೂ ಹ್ಞೂ
ಇಲ್ಲಿ ಯಾರೋ ಒಬ್ಬರು ಒಬೆರಾಯ್ ಅಂತ ಒಂದು ಕಂಪ್ನಿ ಇದೆ, ಅವರು ಬಂದು ನೀವು ಕೊಟ್ಬಿಡಿ ಸರ್ ಅಂತಾರೆ.
ಹಾಂ ಹ್ಞೂ ಬಿಲ್ಡರ್ಸು.
ನಾವು ಯಾರಿಗೂ ಕೊಡಲ್ಲ. ಬಿಲ್ಡರ್ಸು ಕಟ್ ಅಪಾರ್ಟ್ಮೆಂಟು ಅಂತ.
ಓ, ಇದನ್ನು ಕಟ್ ಮಾಡಿ ಅಪಾರ್ಟ್ಮೆಂಟ್ ಕಟ್ಬಿಡ್ತಾರೆ.
ನಾವು ಬೇಡಪ್ಪ, ದುಡ್ಡು ಗಿಡೇನು ಬೇಡ ನಮಗೇನು ಅಂದರೆ basically we want to enjoy and I want people also other people to enjoy too.
ಹಾಂ ಹ್ಞೂ ಹ್ಞೂ ಓಕೆ.
ಅರ್ಥ ಆಯ್ತಲ್ಲ? ಸೊ ಹೀಗೆ ನೋಡಿ, ಇಲ್ಲಿ ಇದೆಯಲ್ಲ ಈ ಬ್ಯಾನಿಯನ್ ಟ್ರೀ, ಆಲ್ದ ಮರ, ತ್ರೀ ಹಂಡ್ರೆಡ್ ಇಯರ್ಸ್ ಓಲ್ಡ್ ಅದು, ಮುನ್ನೂರು ವರ್ಷ ಅದು.
ಆಲ್ದ ಮರ. ಹಾಂ ಸರ್. ಓಕೆ. ಹ್ಞೂ
ಒಂದ್ಸಲಿ ಇವರಿದ್ರಪ್ಪ, ಶ್ರೀ ಶ್ರೀ ರವಿ, ಅದು ಇದರಲ್ಲಿದ್ದಾರಲ್ಲ ಕನಕಪುರ ರೋಡ್ನಲ್ಲಿ, ಅವರು ಆ ಆರ್ಟ್ ಆಫ್ ಲಿವಿಂಗ್, ಅವ್ರಿಗೆ ನನ್ನ ಹತ್ರ ಮಾತಾಡಿದರು, ಸಾರ್ ಇಲ್ಲಿ ನಾವು ಬಂದು ಲೆಕ್ಚರ್ಸ್ ಕೊಡ್ಬೋದಾ ಅಂತ.
ಹಾಂ, ಆರ್ಟ್ ಆಫ್ ಲಿವಿಂಗು. ಹಾಂ ಹ್ಞೂ ಹ್ಞೂ
ನಾನು ಯಾರೂ ಬೇಡ, ಯಾಕೆಂದರೆ ಜನಗಳು ಜಾಸ್ತಿ ಆಗ್ತಾರೆ, ಮೇಂಟೆನೆನ್ಸ್ ನಾವು ಕಷ್ಟ ಆಗುತ್ತೆ ನೋಡಿ.
ಹ್ಞೂ ಹಾಂ, ಹೌದು, ತುಂಬ ದೊಡ್ಡ ಆಲ್ದ ಮರ ಮುನ್ನೂರು ವರ್ಷದ.
ಬಟ್ ಒಳ್ಳೆ ಟ್ರೀ ಇದು, ಇದು ಭಾಳ ದೊಡ್ಡದಾಗಿದೆ ಸರ್ ಇದು.
ಹೌದು.
ಇಲ್ಲಿ ನೀವು ಏನಾದ್ರು ಬೇಜಾರು ಗೀಜಾರು ಆದಾಗ ಬಂದು ಕೂತ್ಕೊಂಡ್ರೆ ಭಾಳ ಅನುಕೂಲ.
ಹಾಂ ಓಕೆ.
ಎಲ್ಲ you can think, meditation ಮಾಡೋದು ಆಯ್ತಲ್ಲ.
ಹ್ಞೂ ಹ್ಞೂ
ಅಫ್ಕೋರ್ಸ್ ಹಾವು ಗೀವು ಎಲ್ಲ ಇದೆ, ಬಟ್ ಏನಂದರೆ ಇದಕ್ಕೆಲ್ಲ ಏನು ಅಂದರೆ ದುಡ್ಡು ಇರಬೇಕಪ್ಪ. ನಾವು ಮಾಡಿಸ್ತಾ ಇರೋದೆಲ್ಲ ಇದೆಲ್ಲ ಭಾಳ ಎಕ್ಸ್ಪೆನ್ಸಿವು, ಕಾಸ್ಟ್ಲಿ ಆಯ್ತಲ್ಲ.
ಹ್ಞೂ ಹ್ಞೂ ಹ್ಞೂ
ನಮಗೇನೋ ದೇವ್ರ ದಯದಿಂದ ಅಮೇರಿಕಾದಲ್ಲಿ ಕೆಲಸ ಮಾಡಿ ದೇವ್ರ ಸಹಾಯ ಮಾಡಿದ್ದಾನೆ ಆಯ್ತಲ್ಲ.
ಹ್ಞೂ
ಬಟ್ ಏನು ನಾನು ಏನು ಹೇಳೋದು ಅಂದರೆ, ಇದೆಲ್ಲ ಅವ್ರು ಅದೇ ಹೇಳ್ತಾ ಇದ್ರು, ಇದೆಲ್ಲ ಮೆಟೀರಿಯಲಿಸ್ಟಿಕ್ ಚೆನ್ನಾಗಿದೆ, ಇದನ್ನು ನಿಮ್ಮನ್ನು ದೂರ ಕರ್ಕೊಂಡು ಹೋಗಲ್ಲ.
ಹ್ಞೂ
ಯಾಕೆ ಅಂದರೆ ಮನುಷ್ಯನಿಗೆ ಶಾಂತಿ ಇರಬೇಕು, ಶಾಂತಿ ಗೊತ್ತಲ್ಲ, ಮೈಂಡು.
ಹ್ಞೂ
ಇದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ದಾರಿ ನೋಡಿ ಕಾಣಿಸುತ್ತೆ.
ದೇವಸ್ಥಾನ ಹಾಂ
ಈ ಥರ ಡಿಸೈನು, ಆರ್ಕಿಟೆಕ್ಚರು ನೀವೆಲ್ಲೂ ನೋಡೋದೇ ಇಲ್ಲ.
ಹಾಂ ಹಾಂ ಹಾಂ
This is the first. ಯಾಕೆಂದ್ರೆ ಅವ್ರು ಭಾಳ ಸ್ಟಡಿ ಮಾಡಿದರು. ಇಂಡಿಯನ್, ಏಷ್ಯನ್, ಜಪನೀಸ್ ಎಲ್ಲ ಥರನೂ ಇರಬೇಕು. ನೋಡಿ, ಅವರು ಕ್ರಿಮೇಟ್ ಮಾಡಿ ಅವ್ರದ್ದು ಆ್ಯಶಸ್ಸು ಇಲ್ಲಿ ಹಾಕಿದ್ದೀನಿ.
ಅವ್ರ ಬೂದಿ.
ಹಾಂ, ಬೂದಿ ಮನೋರಮಾ ಅಯ್ಯಂಗಾರ್ ಅಂತ ಮಾಡಿದ್ದೀನಿ.
ಹ್ಞೂ ಹ್ಞೂ
ನಮ್ಮ ಇವನು ಸ್ವಾಮಿ ಗೊತ್ತಲ್ಲ, ಅವನು ಭಾಳ ಕಷ್ಟಪಡ್ತಾನೆ.
ಹಾಂ ಗೊತ್ತಲ್ಲ, ದೊಡ್ಡವರವರು.
ಹಾಂ, ಆಯ್ತಲ್ಲ. ಸಾರಂಗಪಾಣಿ, ಇದು ಇದು ಬೃಂದಾವನ.
ಓಕೆ.
ಈಗ ಬನ್ನಿ, ಇವಾಗ ಎಂಟ್ರೆನ್ಸ್ ಆಗ್ತಾ ಇದ್ದೀವಿ ಟೆಂಪಲ್ಗೆ. ಈ ವೇಣುಗೋಪಾಲ ಸ್ವಾಮಿ ಟೆಂಪಲ್ಲು ನೀವು ನೋಡಿ ಎಷ್ಟು ಬ್ರಹ್ಮಂಜನಿಯಾಗಿದೆ, ಅಲಂಕಾರವಾಗಿದೆ. ಈ ಶಿಲೆ ಇದೆಲ್ಲ ತೊಗೊಂಬಂದು ಶಿಲ್ಪಿನ ಕರ್ಕೊಂಬಂದು, ಮಾಲೂರಂತ ಒಂದು ಊರಿದೆ ಕೋಲಾರ, ಅಲ್ಲಿ ಈ ಬ್ಲ್ಯಾಕ್ ತಗೊಂಡು ಎಲ್ಲ ಮಾಡಿದ್ರು.
ಮಾಲೂರು, ಕೋಲಾರ ಮಾಲೂರು,
ನನಗೆ ಹೇಳ್ತಾ ಇದ್ರು, ನಾನು ಅಮೆರಿಕಾದಲ್ಲಿದ್ದೆ, ಆಯ್ತಲ್ಲ, ಭಾಳ ಇಂಪಾರ್ಟೆಂಟು. ಆಮೇಲೆ ನೋಡಿ, ಇನ್ನೇನು ನೋಡ್ತೀರಾ ಇಲ್ಲಿ, ಹೇಗೆ ಶ್ರೀ ವೈಷ್ಣವರು ಮಾಡ್ತಾರೋ ಪೂಜೆಗಳು ಹಾಗೇ ಮಾಡಬೇಕು. ಇದೆಲ್ಲ ನೋಡಿ, ಎರಡು ಕೋಟಿ ಸಿಲ್ವರು, ಎಲ್ಲ ಸಿಲ್ವರಪ್ಪ ಅದು.
ಏನ ಮುಟ್ಬೋದಾ?
ಮುಟ್ಟಿ ಮುಟ್ಟಿ ಎಲ್ಲ ಬೆಳ್ಳಿನಪ್ಪ, ಎಪ್ಪತ್ತೈದು ಎಂಬತ್ತು ಕೆ ಜಿ ಬೆಳ್ಳಿ.
ಇದರ ಬೆಳ್ಳಿನ
ಅವರು ನನಗೂ ಗೊತ್ತಿರಲಿಲ್ಲ, ತಂದ್ಬಿಟ್ಟಿದ್ರು, ಎಲ್ಲ ಒಂದಿದ್ರಲ್ಲೆಲ್ಲ ಯೂಸ್ ಮಾಡಿದ್ವಿ, ಗೊತ್ತಾಯ್ತಲ್ಲ.
ಎರಡು ಕೋಟಿ ರೂಪಾಯಿ ಬೆಳ್ಳಿನ
ಕೊಳ್ಳಿ ಆವಾಗ. ಈವಾಗ ಇನ್ನೂ ಜಾಸ್ತಿ ಆಗ್ಬೋದು, ಯಾಕೆಂದರೆ ಅವ್ರು ತೊಗೊಂಡಾಗ ನಲವತ್ತು ರೂಪಾಯಿ ಇತ್ತು ಕೆ ಜಿ, ಈಗ ಅದೆಷ್ಟು ಆಗಿದೆಯಂತೆ, ನೂರು ಎಪ್ಪತ್ತೈದು, ಡಬಲ್ ಆಗೋಯ್ತು.
ಈಗ ಹಂಗಾರೆ ಡಬಲ್ ಆಗೋಯ್ತು.
ಸೊ ಅವ್ರದ್ದು ಲೆಕ್ಕ ನೋಡಿ, ಅದೆಲ್ಲ ಹೇಗೆ ಮಾಡಬೇಕು ಅದೆಲ್ಲ ಅಂತ ಆಯ್ತಲ್ಲ ನೋಡಿ ಎಲ್ಲ.
ಎಲ್ಲ ಬೆಳ್ಳಿ ಸಾಮಾನು, ಒಂದು ಸಣ್ಣ ಲೋಟ ಚೆಂಬು ಇದೇನೋ.
ಆಮೇಲೆ ಪ್ರತಿಯೊಂದು ಡೈಟಿಗೂ ಇದು ರಾಮಾನುಜಾಚಾರ್ಯ ನಮ್ಮ ಜಗಪತಿ ರಾವ್ ಕೊಟ್ಟಿರೋದು, ಇವ್ರು ಕೊಟ್ಟರು. ಯಾವತ್ತು ಏಳನೇ ತಾರೀಕು ಟ್ವೆಂಟಿ ಟ್ವೆಂಟಿ ಫೋರ್ ಕಳಿಸಿದ್ರು, ಅವತ್ತು ಪ್ರತಿಷ್ಠಾಪನೆ ಮಾಡಿದ್ವಿ.
ಹಾಂ,
ಎಷ್ಟು ಈ ಥರದ್ದು ನೀವು ನೋಡೋದೇ ಇಲ್ಲ ಕರ್ನಾಟಕಕ್ಕೆ ಒಂದು ಆಯ್ತು. ಇದು ಪಂಚಲೋಹ.
ಮುಟ್ಬೋದಾ ರಾಮಾನುಜನ?
ಮುಟ್ಟಿ ಮುಟ್ಟಿ ಸರ್, ಮುಟ್ಟಿ ಸರ್, ಏನು ಪ್ರಾಬ್ಲಮ್ ಇಲ್ಲ, ಏನಿಲ್ಲ.
ಏನು ಬೇಜಾರಾಗಲ್ಲ ತಾನೆ ಅವ್ರಿಗೆ?
ನೋಡಿ ಹೇಗೆ ಮಾಡಿದ್ದಾರೆ ಅಂದರೆ ಅದರ ಮೂಗು, ಕಣ್ಣು, ಹಾಂ, ಔಟ್ಸ್ಟ್ಯಾಂಡಿಂಗ್ ಆಯ್ತಲ್ಲಪ್ಪ.
ಪಂಚಲೋಹ, ಪಂಚಲೋಹ
ಹಾಂ, ಪಂಚಲೋಹ ನೋಡಿ, gold, silver, copper, brass and zinc. ಯಾಕೆ ರಾಮಾನುಜಾಚಾರ್ಯರು ಅಷ್ಟು ಫೇಮಸ್ಸು ಅಂದರೆ, ಅಫ್ಕೋರ್ಸ್ ಶಂಕರಾಚಾರ್ಯರು ಫೇಮಸ್ಸು, ಆಮೇಲೆ ಇನ್ನೊಬ್ರು ಅವರು ಇಲ್ಲ, ಬಟ್ ಏನಾಗಿದೆ, ಅಫ್ಕೋರ್ಸ್ ಶಂಕರಾಚಾರ್ಯರು ಮೊದಲು ಬಂದರು, ಆಮೇಲೆ ಅದಾದ ಮೇಲೆ ರಾಮಾನುಜಾಚಾರ್ಯರು ಬಂದರು, ಆಮೇಲೆ ಮಧ್ವಾಚಾರ್ಯ.
ಮಧ್ವಾಚಾರ್ಯರು.
ಬಟ್ ಏನು ಒಂದು ಪ್ರಾಮುಖ್ಯತೆ ವಿತ್ ರಾಮಾನುಜಾಚಾರ್ಯರು ಅಂದರೆ, ಅವರು ಒಂದು ಅವರ ಫಿಲಾಸಫಿ ಏನು ಅಂದರೆ, Promoting equality. ಅವ್ರು ಏನು ಮಾಡಿದ್ರು ಅಂದರೆ, ಅದು ಒಳ್ಳೆ interesting idea. Everybody is equal. ಸ್ವಾಮಿ ಇರಲಿ, ಇವ್ರು ಇರಲಿ, ನಾನಿರಲಿ, ನನಗೂ ಅವ್ರಿಗೆ ಏನು ಡಿಫ್ರೆನ್ಸು ಏನಿಲ್ಲ. ಅವರು ಅದು ಪ್ರಿನ್ಸಿಪಲ್ ಆಗಿತ್ತು.
ಅಲ್ಲ, ಅಂದರೆ you mean to say ಬ್ರಾಹ್ಮಣರು ಈಕ್ವಲ್ ಅಂತನಾ, ಅಥವಾ ಅವ್ರು ಇವನ್ ಬೇರೆ ಯಾರೋ ಒಬ್ಬ ಶೂದ್ರ, ಒಬ್ಬ ದ ದಲಿತ, ಒಬ್ಬ ಬ್ರಾಹ್ಮಣ ಎಲ್ಲರೂ ಈಕ್ವಲ್ ಅಂತನಾ?
ಎಲ್ಲ ಅವ್ರು ಏನು ಅವ್ರು ಅವ್ರು ಏನು ಮಾಡಿದ್ರು ಅಂದರೆ, ಒಂದು ಸ್ಟೋರಿನೇ ಹೇಳ್ತೀನಿ ನೋಡಿ. ಬ್ರಾಹ್ಮಿನ್ಗೂ ನಾನ್ ಬ್ರಾಹ್ಮಿನ್ಗೂ ಏನು ಡಿಫ್ರೆನ್ಸ್ ಇಲ್ಲ. ಏನಿದೆ ಡಿಫ್ರೆನ್ಸು? ನಾನು ಹೇಳೋದೇನು ಅಂದರೆ, ಒಂದಿನ ಕಾವೇರಿ ರಿವರ್ಗೆ ಹೋಗಿದ್ರು, ಬರ್ತಾಯಿದ್ರು ಅಲ್ಲಿಂದ ಸ್ನಾನ ಮಾಡಿಕೊಂಡು. ಬೇಕಾದಷ್ಟು ಜನ ಅವರು ಭಕ್ತಿ ಅಭಿಮಾನಿಗಳು ಕಾಲಿಗೆ ಬಿದ್ದರು, ಸಾರ್ ನಿಮ್ಮನ್ನು ಪ್ರೀಚ್ ಮಾಡಬೇಕು, ನನಗೊಂದು ಅವಕಾಶ ಕೊಡಿ ಅಂತ ರಾಮಾನುಜಗೆ. ಆಮೇಲೆ ಬನ್ನಿ ಹೋಗೋಣ, ಬನ್ನಿ ಮಾಡೋಣ ಕೊಡೋಣ ಅಂತ. ಅದು ಆಗ್ತಾ ಇಲ್ಲ, ಯಾಕೆಂದರೆ ನಿಮ್ಮ ನಿಮ್ಮ ಜೊತೆಗೆ ಇದ್ದಾರಲ್ಲ ಅವರೆಲ್ಲ ನಮ್ಮನ್ನು ಸ ಸೇರಿಸ್ತಾ ಇಲ್ಲ, ನೀವು ಮಾಡಬೇಕು ಅಂದರೆ ಇರಲಿ ಬನ್ನಿ ಬಂದು ಕರ್ಕೊಂಡು ಹೋದರು. ಅವ್ರು ಏನು ಮಾಡಿದ್ರು, ಕನ್ವರ್ಟ್ ಮಾಡಿದ್ರು. ಕನ್ವರ್ಟ್ ಮಾಡಿಬಿಟ್ರು. ಕನ್ವರ್ಟ್ ಅಂದರೆ ಆಗಲಿ ನೀವು ಆಗಲಿ ಅಯ್ಯಂಗಾರಾಗಿ, ಅದಕ್ಕೂ ಏನೂ ಪ್ರಯೋಜನ ಇಲ್ಲ. ಒಂದು ಸ್ಟೋರಿ ಇದೆ ಹೇಳಿ
ಶ್ರೀಮತಿ ರಾಮಾನುಜಾಯ ನಮಃ. ಆ್ಯಕ್ಚುಲಿ ಆವಾಗ ಸ್ವಲ್ಪ ಅದು ಕ್ಯಾಸ್ಟ್ ಡಿಸ್ಕ್ರಿಮಿನೇಷನ್ ಆ ಥರ ಎಲ್ಲ ಇದ್ದಿದ್ದು ಮುಂಚೆ ರಾಮಾನುಜ ಕಾಲದಲ್ಲಿ. ಆವಾಗ ರಾಮಾನುಜಾಚಾರ್ಯರು ಎಲ್ಲರೂ ಒಂದೇ. Krishna also says in the Bhagavad Gita, ಸರ್ವಯೋನೇಶು ಕೌಂತೇಯ, ನಾನು ಎಲ್ಲರೂ ಹೃದಯದಲ್ಲಿ ಇದೆ ಅಂತ ಕೃಷ್ಣರ್ ಭಗವದ್ಗೀತೆಯಲ್ಲಿ ಹೇಳ್ತಾ ಇದ್ದಾರೆ. ಸೊ ಆ ಥರನೇ ರಾಮಾನುಜಾಚಾರ್ಯರು ಎಲ್ರಿಗೂ ನಾರಾಯಣ ಭಕ್ತಿ ಸಿಗಬೇಕು, ಕೃಷ್ಣ ಭಕ್ತಿ ಸಿಗಬೇಕು ಅಂತ ಎಲ್ಲರೂ ಸಮವಾಗಿ ಅವರು ಡಿಸೈಪಲ್ ಮಾಡಿಕೊಂಡ್ರು. ಅಂದ್ರೆ ಅದಕ್ಕೂ ಏನಂದ್ರೆ ಪಂಚ ಸಂಸ್ಕಾರ ಅಂತ ಹೇಳ್ತಾರೆ. ಸಂಘ ಚಕ್ರ ಲಾಂಛನ ಮತ್ತು ಊರ್ಧ್ವಪುಂಡರ ಈ ಥರ ಪಂಚ ಪಂಚ ಸಂಸ್ಕಾರ ಅಂತ ಹೇಳಿ ಅವ್ರನ್ನೇ ಇನಿಷಿಯೇಷನ್ ಮಾಡಿ ಎಲ್ರಿಗೂ ಮೋಕ್ಷ ಪ್ರ ಪ್ರದಾನ ತಕ್ಕಂಥ ದಾರಿನೇ ತೋರಿಸಿ ಅವರು ಡಿಸೈಪಲ್ ಮಾಡಿಕೊಂಡ್ರು ರಾಮಾನುಜಾಚಾರ್ಯರು. ಈ ಥರ ಎಷ್ಟೊಂದು ಎಕ್ಸಾಂಪಲ್ಸು ಫಾಸ್ಟ್ ಟೈಮ್ಸ್ ಎಲ್ಲಮೇ ಮಾಡಿದ್ದಾರೆ ರಾಮಾನುಜಾಚಾರ್ಯ.
ನಡೆದಿದೆ.
ಅವ್ರದ್ದು ಬರ್ತ್ ಪ್ಲೇಸ್ ಶ್ರೀಪೆರಂಬುದೂರು.
ಶ್ರೀಪೆರುಂಬುದೂರು
ಆಮ ತಮಿಳುನಾಡಿನಲ್ಲಿ ಶ್ರೀಪೆರಂಬುದೂರು.
ಹಾಂ, ಸೊ ಇವಾಗ ಏನು ಹೇಳ್ದಂಗೆ ಅವರಿಗೆ ಭಗವದ್ಗೀತಾನೂ ಹೇಳುತ್ತೆ, ಎಲ್ಲನೂ ಹೇಳುತ್ತೆ, ಎಲ್ಲರೂ ಈಕ್ವಲ್. ಅದಕ್ಕೆ ಇಂಪಾರ್ಟೆನ್ಸ್ ನಾನು ಕೊಡೋದೇನು ಅಂದರೆ, ಅಮೇರಿಕಾದಲ್ಲಿ ಇದ್ದಿದ್ದರಿಂದ ನಾನು ನೋಡ್ತೀನಿ ಈವನ್ ಟುಡೇ ಬ್ಲ್ಯಾಕ್ಸು ವೈಟ್ಸು ನೀಗ್ರು ಎಲ್ಲ ಇದೆ. ಅಮೇರಿಕನ್ ಬ್ಲ್ಯಾಕ್ಸು, ಇಂಡಿಯನ್ ನಮ್ಮ ಇದೆ ರೆಡ್ ಇಂಡಿಯನ್ ಎಲ್ಲದಕ್ಕೂ ಭಾಳ ಡಿಸ್ಕ್ರಿಮಿನೇಷನ್ ಇದೆ, ಬಟ್ ಅಷ್ಟು ಎಕ್ಸ್ಪ್ಲಿಸಿಟ್ ಎಲ್ಲ ಇದೆ.
ರೆಡ್ ಇಂಡಿಯನ್ಸ್.
ಸೊ ಅದಕ್ಕೆ ನಾನು ಏನು ಅಂದರೆ, ಅವ್ರು ಅಂಥ ಸಾವಿರ ವರ್ಷದ ಹಿಂದೆನೇ ಥಿಂಕ್ ಮಾಡಿರ್ಬೇಕಾರೆ ನಾವೇನಿದೆ ಇದರಲ್ಲಿ ಅಂಥ ಪುಣ್ಯಾತ್ಮರು ಅಂದರೆ ರಾಮಾನುಜ ಅವರು Is an incarnation of God. ಭಾಳ ಅವತಾರದಲ್ಲಿ ಬಂದಿದ್ದಾರೆ ಅವರು. ಯಾವುದೋ ಅವರು ಭಾಳ ಕಷ್ಟದಲ್ಲಿ ಇರ್ಬೇಕಾದ್ರೆ ಯಾಕಪ್ಪ ನನಗಿಷ್ಟು ಕಷ್ಟ ಅಂದರೆ ದೇವ್ರು ಮಾತಾಡ್ತಾ ಇದ್ರಂತೆ. He was talking to him. So ಇದು ನಮಗೆ ಕೊಟ್ಟಿದ್ದು ಭಾಳ ಅನುಕೂಲ ಆಯಿತು ಫಸ್ಟ್. ಅದಕ್ಕೋಸ್ಕರ ಎಲ್ಲ ಭಕ್ತಾದಿಗಳು ನನಗೆ ಕರ್ನಾಟಕದಲ್ಲಿ ಬಂದು ಈ ಟೆಂಪಲ್ಗೆ, ಈ ರಾಮಾನುಜಾಚಾರ್ಯರಿಗೆ ಆಮೇಲೆ ಭಕ್ತಿಯಿಂದ ಮಾಡಿ, ಯಾಕೆಂದರೆ ಅವರು ಏನು ನೀವು ಭಕ್ತಿಯಿಂದ ಕೇಳ್ಕೊಳ್ತೀರಾ ಅದಾಗತ್ತೆ. ಬೇಕಾದಷ್ಟು ಎಕ್ಸಾಂಪಲ್ಸ್ ಆಮೇಲೆ ಕೊಡ್ತೀನಿ. ಈಗ
ಸರ್ ನೋಡಿ, ನಾನು ಹೇಳೋದು ಸಾವಿರ ವರ್ಷದ ಹಿಂದೆನೆ ಆಲ್ are equal ಅಂತ ಸಾರಿದ ಮಹಾತ್ಮ ಇವರು, ಪುಣ್ಯಾತ್ಮ, ತುಂಬ ದೊಡ್ಡ ಮನುಷ್ಯ.
ಹಾಂ ಹೌದು ಹೌದು,
ಬಟ್ ಇವತ್ತು ಒಂದು ಸಾವಿರ ವರ್ಷ ಆದ್ಮೇಲೂ ನಮ್ಮಲ್ಲಿ ಅದು ಇದು ಅದು ನಾನು ದೊಡ್ಡವನು ನೀನು ಚಿಕ್ಕವನು ಅದು ಹಿಂಗೆ ಹಿಂಗೆ ಇವರು ಕಲೀಲಿಲ್ಲ ಯಾರು.
ಜಗಳಾಡ್ತಾ ಇದ್ದೆ. ಹೌದು ಹೌದು, ಅದು ಯಾಕೆ ಅಂದರೆ ಹಾಂ ಹೌದು, ಅದಕ್ಕೋಸ್ಕರ ನಾವೇನು ಮಾಡಬೇಕು ಅಂದರೆ ನಿಮ್ಮಂಥ ಟಿ ವಿ ಮೂಲಕ ಜನಗಳಿಗೆ ಹೇಳಬೇಕು, ಯಾರೂ ಇಲ್ಲ, ಎಲ್ಲರೂ ಈ ಸಮಾನ.
That is their problem.
ಕೆಲವರಿಗೆ ಸ್ವಲ್ಪ ಅದೃಷ್ಟ ಇರುತ್ತೆ, ಮುಂದಕ್ಕೆ ಹೋಗ್ತಾರೆ, ಕೆಲವರು ಓದಬೇಕು ಆಗಲ್ಲ, ಅದೆಲ್ಲ ಅದೆಲ್ಲ ಸಾಮಾನ್ಯ.
ನೀವು ಅದನ್ನ ಅದೃಷ್ಟ ಅಂತೀರೋ ಅಥವಾ ಅವಕಾಶ, ಹಾರ್ಡ್ ವರ್ಕ್
ಅವಕಾಶ ಅವಕಾಶ ಅಂತೀನಿ, ಅದೃಷ್ಟ ಹೇಳಲ್ಲ. Because madam ಹೇಳ್ತಾ ಇದ್ರು ಅದೃಷ್ಟ ಹೇಳಬೇಡಿ ಅಂತ ಇದ್ರು. ಅದೃಷ್ಟ ಅಂದ್ಬಿಟ್ರೆ ಓ ದೇವ್ರು ಮಾಡ್ಲಿಲ್ಲಪ್ಪ ಅಂದ್ಬಿಡ್ತಾರೆ. ಅವಕಾಶ ಸಿಗಬೇಕು, ನೀವು ಪ್ರಯತ್ನ ಎರಡೂ ಇರಲೇಬೇಕು.
ಇವ್ರ ಪ್ರಯತ್ನನೂ ಇರಬೇಕು.
ಆಪರ್ಚುನಿಟೀಸ್ ಅಂತೀವಿ, ಆಪರ್ಚುನಿಟೀಸು ಇದೆ ಬರುತ್ತೆ, ಎಲ್ಲರಿಗೂ ಆಪರ್ಚುನಿಟೀಸ್ ಬರುತ್ತೆ. ನಮಗೆ ಆ ದೇವರು ಆ ಟೈಮ್ನಲ್ಲಿ ಬುದ್ಧಿ ಕೊಡಲ್ಲ, ಏನೋ ಒಂದು ಆಗುತ್ತೆ. ಆಯ್ತಲ್ಲಪ್ಪ, ಇದು ನಮ್ಮ ಭಾಳ ಇಂಪಾರ್ಟೆಂಟು. ನಾನೇನು ಹೇಳೋದು, ಎಲ್ಲ ಭಕ್ತಾದಿಗಳು ನೋಡ್ತಾ ಇದ್ರೆ ಏನೋ ಅಮೇರಿಕ, ನನಗೆ ಎಲ್ಲ ಕಡೆನೂ ಫೋನ್ ಬರ ಬರುತ್ತೆ ಇದು ಇಮೇಲ್ಗಳು, ಅಮೇರಿಕಾ ಇಂಡಿಯಾ ನೋಡಿದೆ ಸಾರ್ ಅಂತ. ಎಲ್ಲಿ ನೋಡಿದ್ರು ಈ ಟೆಂಪಲ್ಗೆ ಬನ್ನಿ, ಸಾವಕಾಶ ಮಾಡಿಕೊಂಡು ಅಂಡ್ ನೀವು ದರ್ಶನ ಮಾಡ್ಕೊಂಡು ಹೋಗಿ. ಇಲ್ಲೆಲ್ಲ ಮಾಡ್ತಾನೆ ಸ್ವಾಮಿನೂ ಮಾಡ್ತಾನೆ ಸಾರಂಗಪಾಣಿ. ನನಗೇನು ಒಂದು ಒಂದು ಸಂತೋಷಕರ ಅಂದರೆ, ನೀವು ಬಂದು ನೀವು ಸೇವೆ ಮಾಡ್ಕೊಂಡು ಹೋದರೆ ಅದೇ best thing for me in my life.
super.
ಆಮೇಲೆ ಈ ಡೈಟೀಸು ರಾಮ ಲಕ್ಷ್ಮಣ ಸೀತಾ ಆಂಜನೇಯ. ಯಾಕೆಂದರೆ ಆಮೇಲೆ ಅವರು ಎಲ್ಲ ಇಟ್ಟರು. ಆಮೇಲೆ ನಾನು ಈ ಲಾಸ್ಟ್ ಇಯರ್ ಇದೆಲ್ಲ ಬಂದು ಒಂದು ಫ್ರೇಮಿಗೆ ಹಾಕಿದೆ, ಎಲ್ಲ ಟೀ ಕುಡ್ ಸರ್.
ಇದೆಲ್ಲ ಟೀ ಕೊಟ್ಟು ದುಡ್ಡು ವರ್ಕು.
ಅವ್ರು ಹೇಳಿದ್ರು ಕೆಲಸ ಮಾಡಿದ್ಮೇಲೆ ಎಷ್ಟೇ ಖರ್ಚಾಗಲಿ ಬೆಸ್ಟ್ ವುಡ್ ಹಾಕಬೇಕು. ಈ ಟೀ ಕುಡ್ ಹಾಕಿದ್ವಿ. ಆಮೇಲೆ ಒಳ್ಳೆ ಸಿಲ್ವರ್ ಅದಕ್ಕೆ ಎಕ್ಸ್ಕ್ಲೂಸಿವ್ಲಿ ಫಾರ್ this ಆಯ್ತೇನಪ್ಪ. ಆಮೇಲೆ ಇದು ಉತ್ಸವ ಮೂರ್ತಿ. ಯಾಕೆಂದರೆ ನಾವು ಉತ್ಸವ ಮಾಡಬೇಕಾದ್ರೆ ಅದನ್ನು ತೊಗೊಳಕ್ಕಾಗಲ್ಲ, ಇದನ್ನು ತೊಗೊಂಡು ಇದನ್ನು ನಾವು ಉತ್ಸವ ಮಾಡ್ತೀವಿ. ಆಯ್ತಲ್ಲಪ್ಪ. ಇದಕ್ಕೆ ನಾವು ಸಪ್ರೇಟಾಗಿ ಇದು ಮಾಡಿದ್ವಿ. ಆಮೇಲೆ ಇದು ನವಗ್ರಹ, ನವಗ್ರಹಗಳು ನಾ ಒಂಬತ್ತು ಗ್ರಹಗಳು, ಇದನ್ನು ಎಲ್ಲರೂ ಪೂಜೆ ಮಾಡ್ತಾರೆ ಬಂದರು. ಅವ್ರು ಏನೇನು ಮಾಡ್ತಾರೆ ಇವಾಗ ಎಲ್ಲ ಕಡೆನೂ ಬರ್ತಾರಲ್ಲ, ಒಬ್ಬೊಬ್ಬರು ಒಂದೊಂದು ಕಡೆ ಒಂದೊಂದು ಏನೋ ನಂಬಿಕೆ ಇರುತ್ತೆ. ಸೊ ನವಗ್ರಹ ಇದೆ, ಆಮೇಲೆ ಶ್ರೀರಾಮ ಇದೆ, ಆಮೇಲೆ ಇಲ್ಲಿ ಲಕ್ಷ್ಮೀ ನರಸಿಂಹ ಇದನ್ನು ಇದೆ. ಕೆಲವರು ಲಕ್ಷ್ಮೀ ನರಸಿಂಹ ನಾವು ಮಾಡ್ತೀವಿ. ಆಯ್ತಲ್ಲಪ್ಪ ಆಯ್ತಲ್ಲಪ್ಪ, ಇದು ಅದನ್ನು ಮಾಡಿದ್ರು ಆಯ್ತಲ್ಲ. ಇದೆಲ್ಲ ಆಮೇಲೆ ಹಾಕ್ಸಿದ್ವಿ ಎಲ್ಲ ಫ್ರೇಮ್ ವರ್ಕು. ಆಮೇಲೆ ದಶಾವತಾರ, ಹತ್ತು ಅವತಾರಗಳು ದೇವ್ರದ್ದು, ಆಯ್ತಲ್ಲ.
ಓಹೋ,
ಅದನ್ನು ಹೇಳಿದ್ರು. ಇದನ್ನು ಮಾಡಿಬಿಟ್ಟು ಇದಿದ್ದು ಬತ್ತು. ಆಮೇಲೆ ಇದಕ್ಕೆಲ್ಲ ಫ್ರೇಮ್ ಹಾಕಿ ಅದಕ್ಕೇನು ಮಾಡಿದೆ ಅಂದರೆ ಒಂದು ಟೀಕ್ ವುಡ್ಡು ಒಂದು ಮರ ತೊಗೊಂಡ್ಬಿಟ್ವಿ, ದೊಡ್ಡ ಮರ ಅಲ್ಲೇನೋ ಸ್ವಾಮಿ, ಅಲ್ಲಿ ಒಂದು ಇಷ್ಟು ದಪ್ಪದ್ದು ಅದ ಟೀಕ್ ವುಡ್ಡೇ ಅರವತ್ತೈದು ಲಕ್ಷ ಬರೀ ವುಡ್ಡು. ಅದು ಎಲ್ಲ ಹೋಗಿ ಅಲ್ಲಿಂದ ಸಾಗಿಸ್ಕೊಂಡು ಎಲ್ಲ ಬರಬೇಕು, ಇವನೇ ಎಲ್ಲ ಮಾಡ್ದ. ಆಮೇಲೆ ಅದನ್ನು ಕಾರ್ವಿಂಗ್ ಮಾಡಿ ನೋಡಿ ಹಿಂಗೆ ಮಾಡಿದ್ದಾರೆ, ಕಾರ್ವಿಂಗ್ ಗೀರ್ವಿಂಗ್ ಎಲ್ಲ ಬ್ಯೂಟಿಫುಲ್ ಆಗಿ. ಅದಕ್ಕೊಂದು ಮೂವತ್ತೈದು ಲಕ್ಷ. So it's worth. ನಮ್ಮ ಲೈಫ್ ಲಾಂಗ್ ಇರಬೇಕು, ಮುಂದಿನ ಗಳಿಗೆನೂ ಇರಬೇಕು, ಸಾವಿರ ವರ್ಷನೂ ಇರಬೇಕು. ಆಮೇಲೆ ಕೆಲವರು ಭಾಳ ಗಣೇಶನ ಮೇಲೆ ನಂಬಿಕೆ ಇಡ್ತಾರೆ. ಸೊ ಗಣೇಶ ತಂದರು, ಆಯ್ತಲ್ಲ. ಈ ಗಣೇಶ ಭಾಳ ಒಳ್ಳೆ ಗಣೇಶ, ಉದ್ಭವ ಗಣಪತಿ ಚೆನ್ನೈ. ಒಬ್ಬರು ಚೆನ್ನೈನಲ್ಲಿ ಒಂದು ಅವ್ರಿಗೆ ಹೇಳಿದೆ, ಅವ್ರಿಗೆ ಒಂದು ಲೆಕ್ಚರ್ ಕೊಡ್ತೀನಿ ಅಂತ. ನಾನು ಏನು ನಿಮಗೆ ಬೇಕು ಸರ್ ಅಂದರು, ಒಂದು ಗಣೇಶ ತಂದರು. ಇದು ಕ ಅಲ್ಲಿ ಉದ್ಭವ ಆಗಿದ್ದು ಅಂದರೆ ಒಂದು ಇದು ಎಷ್ಟು ಭಾರ ಅಂತೀರ ಅದು?
ಕಲ್ಲ?
ಹ್ಞೂ, ಕಲ್ಲಪ್ಪ ಅದು, ಎಂಥ ಹಾರ್ಡ್ ಕಲ್ಲು. ಮಹಾಬಲಿಪುರ ಅಂತಿದೆ ಅಲ್ಲಿ ಟೆಂಪಲ್ಲು, ಅಲ್ಲ ಟೆಂಪಲ್ ಇದೆ, ಬಟ್ ಅಲ್ಲಿ ಆ ಜಾಗದಲ್ಲಿ ಈ ಥರ ಇದು ಮಾಡ್ತಾರೆ.
ಹಾಂ, ಮಾರ ಟೆಂಪಲ್
ಸ್ಟೋರಿ ಅಂದರೆ ಈ ಗಣೇಶ ಎಷ್ಟು ಇಂಪಾರ್ಟೆಂಟು ಅನ್ನೋ ನಂಬಿಕೆ ಅಂದರೆ, ನಿಮ್ಗೆ ಏನಾದ್ರು ಒಂದು ಹೆಲ್ತ್ ಪ್ರಾಬ್ಲಮ್ ಆಗಿ ಅಂದರೆ ಭಕ್ತಿಯಿಂದ ಹೇಳಬೇಕು, ನೋಡಪ್ಪ ನನ್ನ ಕೈಲಾದ್ದೆಲ್ಲ ಮಾಡಿದ್ದೀನಿ, ನೀನು ನಮಗೆ ಸಹಾಯ ಮಾಡಬೇಕು ಅಂತ ಆಗುತ್ತೆ. ನಿಮ್ಮ ಎಫರ್ಟ್ಸ್ ಹಾಕ್ಬಿಟ್ಟಿರ್ಬೇಕು.
ಹಾಂ.
ಅದು ಹಾಕಿಲ್ದೇ ಸುಮ್ಮನೆ ಕೇಳಿ ಪಾಸ್ ಮಾಡ್ಸಪ್ಪ ಅಂದರೆ ಯಾರು ಮಾಡಲ್ಲ. ನಿಮ್ಮ ಫುಲ್ ಎಫರ್ಟ್ಸ್ ಹಾಕ್ಬಿಟ್ಟು ಆಮೇಲೆ ಮಾಡಿದ್ರೆ ದೇವ್ರು ಮಾಡೇ ಮಾಡ್ತಾನೆ.
ಸೊ ನಾನು ಆರಾಮಾಗಿ ರಗ್ಗುತ್ಕೊಂಡು ಮಲ್ಕೊಂಡಿದ್ದೀನಿ, ದೇವರೇ ಮಾಡಪ್ಪ.
ಹಾಂ,
ಈ ಗಣೇಶನ ಮುಂದೆ ಕುತ್ಕೊಂಡು ಕೇಳಿದ್ರೆ ಆಗಲ್ಲ,
ಏನು ಅವನೇ ಹೇಳ್ತಾನೆ, ಇನ್ನೂ ಫೇಲ್ ಮಾಡಿಸು ಅಂತಾನೆ ಗಣೇಶ.
ಅವನೇ ಇನ್ನೂ ಎರಡು ಮಾರ್ಕ್ಸ್ ಕಮ್ಮಿ ಆಗ್ತಾನೆ.
ಹಾಂ, ಯಾಕೆಂದರೆ ದೇವರು ನೋಡ್ತಾರೆ ಎಷ್ಟು ಕಷ್ಟಪಟ್ಟಿದ್ದು, ನಾನೇ ನೋಡಿದ್ದೀನಿ.
ಎಷ್ಟು ಶ್ರಮ ಆಗ್ತಿದ್ದಾನೆ ಅವನು.
ಹ್ಞೂ, ಎಷ್ಟು ಹಾಕ್ತಾ ಇದ್ದಾರೆ, ಏನು ಶ್ರಮ ಹಾಕ್ತಾ ಇದ್ದಾನೆ. ಕೆಲವ್ರಿಗೆ ಆಗುತ್ತೆ ಆಯಿತಾ, ಅದರಲ್ಲೂ ಕೆಲವು ಸಲ ಹೋಗುತ್ತೆ. ಬಟ್ ಏನು ಅಂದರೆ ದೇವರು ಇದ್ದಾರೆ, ದೇವ್ರಿಲ್ಲ ಅನ್ಕೂಡ್ದು. ಯಾಕೆಂದರೆ ದೇವರು ಇದ್ದಾರೆ ಅಂದರೆ ನಮ್ಮ ಲೆವೆಲ್ಗೆ ಗೊತ್ತಾಗಲ್ಲ. ನಾವು ಅದಕ್ಕೆ ಇದೆಲ್ಲ ವಿಗ್ರಹಗಳು ಇಟ್ಕೊಂಡು ನಾವು ಬೇಡ್ಕೊಳ್ಳೋದು, ದೇವರೇ ನೋಡಪ್ಪ ಎಲ್ಲ ಮಾಡಿದ್ದೀನಿ, ನಿನ್ನಿಂದ ಸ್ವಲ್ಪ ಪುಷ್ ಬೇಕು ಮಾಡ್ತಾನೆ.
ಗ್ರೇಟ್.
ಆಯ್ತಲ್ಲ. ಇವಾಗ ಇಲ್ಲಿ ಬನ್ನಿ,
ನಿಮ್ಮ ಪ್ರಯತ್ನ ಹಾಕ್ಬಿಟ್ಟು ಆಮೇಲೆ ಬನ್ನಿ ಇಲ್ಲಿ.
ಇಲ್ಲಿ ಇವರೇ ನಿಮ್ಮ ವೈಫು,
ನಿಮ್ಮ ವೈಫ್ ಸರ್? ಹಾಂ ಸರ್, ಮನೋರಮ್ಮ ಅವರು.
ಇವರು ಮನೋರಮ ಅವರು, ಅವ್ರ ತಾಯಿ ಪಾಟಿಯವರು, ಅವರೆಲ್ಲ ಅವ್ರ brothers brothers her brothers ಆಯ್ತಲ್ಲ.
ಇವರು ಒಂದು ಪಾರ್ಟಿ ಯಾರು ಸರ್? ಹಾಂ, okay.
ಅವರು ಯಾವಾಗಲೂ ನೋಡಿ ನಾನು ಸೀರಿಯಸ್ ಅಂತಾರೆ ಅವರು, ಸೀರಿಯಸ್ ಅಂತಾರೆ ಅವರು ಯಾವಾಗಲೂ.
ಸೊ ನೀವು ತುಂಬ ಸೀರಿಯಸ್ ಲೈಫಲ್ಲಿ
ಅದಕ್ಕೆ ನೋಡಿ ಏನೋ ಇದು ಮಾಡಿ ಜೋಕ್ ಮಾಡಿದ್ದಾರೆ, ಜೋಕ್ ಮಾಡಿ ಅಲ್ಲಿ ಏನೋ ತಮಾಷೆ ಮಾಡ್ತಾರೆ ಅವರು.
ಕಾಮಿಡಿ.
ಅವರು ಎಲ್ಲೆಲ್ಲ ಲೆಕ್ಚರ್ ಕೊಡ್ತೀನಿ ನಾನು, ಮುಂದೆ ಕೂತ್ಕೊಳ್ತಾ ಇದ್ರು.
ಹಾಂ,
ಅವರೆಲ್ಲ ನೋಡ್ತಾ ಇದ್ರು, ಇದು ಸರಿ ಇಲ್ಲ ಹಿಂಗೆ ಹಿಂಗೆ ಅಂತ ಇದ್ರು, ಇನ್ನೊಂದ್ಸಲಿ ಸರಿಯಾಗಿ ಹೇಳಿ ಅಂತ ಇದ್ದ. ಅಂದರೆ ಅವ್ರಿಗೆ ಈ ಥರ ಇಂಟ್ರೆಸ್ಟು ಭಾಳ ಅವ್ರಿಗೆ ಗೊತ್ತಾಯ್ತು. ಆಮೇಲೆ ಕಡೆಯಲ್ಲಿ ಹೇಳ್ತಾ ಇದ್ರು, ಏನು ನೀವು ನಮ್ಮ ಪುನೀತ್ಗಿಂತ ಚೆನ್ನಾಗಿ ಮಾಡಲಿಲ್ಲ, ಪುನೀತ ಚೆನ್ನಾಗಿ ಮಾಡ್ತಾ ಇದ್ದಾನೆ ಅಂತ ಇದ್ರು.
ನಿಮ್ಮ ಮಗ.
ಮಗ ಅಂದರೆ ಮಗನ ಹೊಳ್ಕೊಳ್ತಾರೆ ಅಂತ ತಿಳ್ಕೊಳ್ಳಿ ಅಲ್ವಾ?
ಈ ತಾಯಂದ್ರಿಗೆ ಮಕ್ಳ ಬಗ್ಗೆ ಭಾಳ ಪ್ರೀತಿ ಇರುತ್ತೆ ಸರ್.
ಹೌದು ಹೌದು ಹೌದು.
ನೋಡಿ, ಇವರೇ ಮನೋರಮ ಅವರು.
ಈ ಹಾಂ ಇಲ್ಲಿ ಇವರು
ಬನ್ನಿ ಇಲ್ಲಿ ಝೂಮ್ ಆಗಿ ತೋರಿಸಿ ಇವ್ರನ್ನ ಪಾಪ. ಅವರೇ ಮನೋರಮ ಅವರು. ಲೈಫಲ್ಲಿ ತುಂಬ ಚೆನ್ನಾಗಿ ಬದುಕಿದ, ಲೈಫ್ ನಿಜಕ್ಕೂ ಲೈಫ್ ಥರ ಬದುಕಿದ ಹೆಣ್ಮಗ್ಳಕ್ಕೆ.
ಹೌದು ಹೌದು ಹೌದು.
ಆಮೇಲೆ ಇಲ್ಲಿ ಬಂದೆ ಇಲ್ಲಿ ಇಲ್ಲಿ ನಾನು ಅಮೇರಿಕಾಗೆ ಎಪ್ಪತ್ತ ನಾಲ್ಕರಲ್ಲಿ ಮದುವೆ ಮಾಡ್ಕೊಂಡು ಹೋದಾಗ ಇವ್ರನ್ನ, ಅಲ್ಲಿ ನನಗೆ ಕಾರ್ ಗೀರ್ ಏನೂ ಇರಲಿಲ್ಲ.
Heroine heroine sir, she is an heroine once upon.
ಅವಾಗ ಕೂಡಿಸಿದ್ದೆ ಒಂದು ಶಾಪಿಂಗ್ ಸೆಂಟರು, ಅಲ್ಲಿ ಕೂತಿದ್ದಾರೆ.
ಫುಟ್ಪಾತಲ್ಲಿ ಕೂರಿಸ್ಬಿಟ್ಟಿದ್ದೀರಾ?
ನಾನೆಲ್ಲ ಈಗ ತಗೊಳ್ಕೊಂಬರ್ತೀನಿ ಈಗ ಗ್ರಾಸರೀಸ್ ಅಂತ.
ಓ,
ಆಮೇಲೆ ನೋಡಿ ಅವ್ರ ಮದರು, ಆಮೇಲೆ ಇವ್ರ ಮೂರು ಜನ ಮಕ್ಕಳು, ಇವರೆಲ್ಲ ನಮ್ಮ ಗ್ರ್ಯಾಂಡ್ ಚಿಲ್ಡ್ರನ್ನು, ನಾಲ್ಕು ಇವಾಗ ಆಯ್ತಲ್ಲ.
ಟೋಟಲ್ ಎಷ್ಟು ಗ್ರ್ಯಾಂಡ್ ಚಿಲ್ಡ್ರನ್ ನಿಮಗೆ? ಗ್ರೇಟ್.
ಇವರು ಅವ್ರ ಸಿಸ್ಟರು, ಅವ್ರ ತಂದೆ ತಾಯಿ ಆಯ್ತಲ್ಲ.
ಓಕೆ, ಸೊ ಇದು ನೀವು ಫಸ್ಟ್ ಟೈಮ್ you ಎಸ್ಗೆ ಮದುವೆ ಆದ ನಂತರ ಹೋದಾಗ
ಸೊ ಇದೊಂದು ಎಂಟೈರ್ ಫ್ಯಾಮಿಲಿ. ಹಾಂ, ಆವಾಗ ಆವಾಗ ಹೋದಾಗ ಅವರಲ್ಲೇ ಹಾಂ ಕೂತಿದ್ರು.
ಆ ನೋಡಿ ಎಂಥ ಇನ್ಸ್ಪಿರೇಷನ್ ನೋಡಿ ಇವರು.
ಅಲ್ಲಿ
ಸೊ ನೀವು ಹೋದಾಗ ಒಂದು ಕಾರು ಇರಲಿಲ್ಲ, ಈಗ ಅಮೆರಿಕದಲ್ಲಿ ಎಷ್ಟು ಒಂದು ನೂರು ಕಾರ್ ತೊಗೊಳ್ಳೋ ಶಕ್ತಿ ಇದೆಯಾ?
ಬೇಕಾದಷ್ಟು ತೊಗೋಬೋದು. ಯಾಕೆಂದರೆ ನಮ್ಮ ಹುಡುಗನ ಮುನ್ನೂರು ಸಾವಿರ ಕೊಟ್ಟಿದ್ರೆ ಬೇಕಾದಷ್ಟು ತೊಗೋಬೋದು. ಅಂದರೆ ಇವಾಗ ಅದರದ್ದು ಮಜಾ ಇಲ್ಲ, ಯಾಕೆಂದರೆ ಅದು ಕ್ರೇಜ್ ಹೊಟ್ಟೋಗಿದೆ ಏನೋ.
ಆ ಕ್ರೇಜ್ ಹೊಟ್ಟೋಗಿದೆ. ಅಯ್ಯಯ್ಯೋ,
ಅದೇ ಯಾವಾಗಲೂ ಜ ಇದೇನಾಗುತ್ತೆ ಅಂದರೆ, ಹಲ್ಲಿದ್ರೆ ಕಡಲೆ ಇಲ್ಲ, ಕಡಲೆ ಇದ್ದರೆ ಸೊ ಆ ಥರ ದೇವ್ರು ಮಾಡಿದ್ದಾನೆ, ಅದು ಕರೆಕ್ಟು.
ಕಡಲೆ ಇರಲ್ಲ.
ಯಾಕೆಂದರೆ ಕಂಟಿನ್ಯೂಸ್ ಆಗಿ ನಿಮ್ಗೆ ಮಾಡೋಕ್ಕಾಗೋಲ್ಲ. ಯಾವುದೋ ಒಂದು ಫಂಕ್ಷನ್ನಲ್ಲಿ ಹೋಗಿದ್ವಿ ಆಯ್ತಲ್ಲ, ಅವ್ರು ನಾವು ಎಲ್ಲ ಹೋಗಿದ್ವಿ, ನಮ್ಮ ಮೂರು ಜನ ಮಕ್ಕಳು ಆಯ್ತಲ್ಲ.
ಹಾಂ,
ಆಮೇಲೆ ಅಲ್ಲಿ ನೋಡಿ ಬೈಡನ್ನು ಬೈಡನ್ ವಾಷಿಂಗ್ಟನ್ ನಮ್ಮ ಹುಡುಗ ಕೂತಿದ್ದ ನೋಡಿ, ಎರಡನೇ ಅವನು, ಅವನು ಫಿಲಿಪೀನನ್ನಲ್ಲ, ಅವನು ಅಲ್ಲಿ ಕೂತಿದ್ದ ನೋಡಿ.
ಬೈಡನು, ಜೋ ಬೈಡನು, ಹೌದೌದು. ಹ್ಞೂ ಹ್ಞೂ ಅಯ್ಯೋಯ್ಯಪ್ಪ, ಇದು ನೀವೇ ಬಾಸು, ನೀವೇ ಅದು ಬಾಸು, ನಮ್ಮ ಬಾಸ್ ನೀವೇ.
ಅಲ್ಲಿ ಕಮಲಾ ಹ್ಯಾರಿಸು ಕೂತಿದ್ದಾಳೆ ಆಯ್ತಾ. ಇದು ಆಯ್ತಲ್ಲ. ಹಾಂ ಹ್ಞೂ ನಾನೇ ಅನ್ನೋದು ಆಯ್ತು. ಹಾಂ, I am an American citizen also.
ಹೌದಾ?
ಹೌದು, ಅಮೇರಿಕ ಎರಡು ಇದೆ, ಅದಕ್ಕೆ ಎರಡು ಬಾವುಟನೂ ಹಾಕಿದ್ದೀನಿ.
ಅಮೆರಿಕ ಪೌರತ್ವನೂ ಇದೆ, ಭಾರತದ ಪೌರತ್ವನೂ ಇದೆ. ಹೃದಯದ ಮೇಲೆ ಹಾಕೊಂಡಿದ್ದೀರಾ?
ಹೌದು ಹಾಕಿದ್ದೀನಿ. ಯಾಕೆ ಅಂದರೆ ಅಮೇರಿಕಾ ನನಗೆ ಇದೆಲ್ಲ ಸಂಪತ್ತು ಮಾಡಿದ್ದವರು, I mean ಮಾಡಿದೆ ಕಷ್ಟಪಟ್ಟು, ಬಟ್ ಅವ್ರು ನಮಗೆಲ್ಲ ಕೊಟ್ಟರಲ್ಲ, ಅದಕ್ಕೋಸ್ಕರ ನಾನು I am a citizen of both countries.
Okay, correct, super. But ತುಂಬ ಜನ ನಿಮ್ಮ ಮೇಲೆ ಆರೋಪ ಮಾಡ್ತಾರೆ.
ನಾವು
ಕೆಲವರು ನಿಮ್ಮ ಇಂಟರ್ವ್ಯೂ ಇಂಟರ್ವ್ಯೂ ನೋಡಿದ್ರು ಮೂರು ಸಲ, ಅವರಂದ್ರು ಅಲ್ಲಪ್ಪ ನೀನು ಇಲ್ಲಿ ಓದ್ದೆ, ಇಲ್ಲಿ ಬೆಳೆದೆ, ಎಲ್ಲ ಮಾಡಿದೆ, ಇಲ್ಲಿನ ಸತ್ವ ಎಲ್ಲ ಹಿರ್ಕೊಂಡು ಅಲ್ಲಿ ಫಲ ಬಿಡ್ತಾ ಇದೆಯಾ, ತಪ್ಪಲ್ವಾ, ಇಲ್ಲ ಮಾಡೋಕ್ಕಾಗ್ಲಿಲ್ವಾ ಅಂತ ಕೇಳ್ತಾರೆ.
ಹಾಂ ಕರೆಕ್ಟ್ ಕರೆಕ್ಟು, ಅದು ಭಾಳ ಕರೆಕ್ಟು. ಯಾಕೆಂದರೆ ನಮ್ಮದು ಸರ್ಕಮ್ಸ್ಟೆನ್ಸಸ್ ಭಾಳ ಕಷ್ಟವಾಗಿತ್ತಪ್ಪ, ಅದು ನಾವು ಹೇಳಿದ್ರೆ ಅದು ನಮ್ಗೆ ಗೊತ್ತಾಗಲ್ಲ. ಇವಾಗೆಲ್ಲ ನೋಡ್ತೀರಾ. ಅದಕ್ಕೆ ನಾನಿವಾಗ ಇಂಡಿಯಾದಲ್ಲಿ ಯಾಕೆ ಮಾಡ್ತಾ ಇದ್ದೀನಿ ಇದೆಲ್ಲ ಅಂದರೆ, ಜನಗಳಿಗೆ ನಾ ಏನು ಸಂಪತ್ತಿದೆ ಅದು ಜನಗಳಿಗೆ ಹೋಗಲಿ, ಕೆರೆಯ ನೀರು ಕೆರೆಗೆ ಚೆಲ್ಲಿ ಅಂತ ಹೇಳಿದ್ನಲ್ಲ, ಯಾವುದು ನೀವು ಹೇಳಿದ್ದು ಕರೆಕ್ಟು. Because ಐವತ್ನಾಲ್ಕು ವರ್ಷ ಅಮೇರಿಕಾಗೂ ಮಾಡಿದೆ, ಇಂಡಿಯಾಗೂ ಮಾಡಿದ್ದೀನಿ ಬೇಕಾದಷ್ಟು. Institute of science, I I Ts, ಅರವತ್ತೈದು ಜನ ಸ್ಟೂಡೆಂಟ್ಸು. ಈವನ್ ಟುಡೇ I ಒಂದು ಎರಡು ಸಾವಿರ ಸ್ಟೂಡೆಂಟ್ಸಿಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ ನಾನು ಗ್ರ್ಯಾಂಟ್ಸ್ ಮೂಲಕ. ಎರಡು ಸಾವಿರ, ಐನೂರು ಐನೂರು ಸಾವಿರ ಡಾಲರ್ಗಳೆಲ್ಲ ಕೊಟ್ಟು ಮಾಡಿದ್ದೀನಿ. ಇನ್ನೊಂದು ಒನ್ ಆರ್ ಟೂ ಇಯರ್ಸ್ ಮಾಡಿಬಿಟ್ಟು ಅದೆಲ್ಲ ಇಲ್ಲಿಗೆ ಹಾಕ್ಬಿಡೋದು, ಜನಗಳಿಗೆ ಕೊಟ್ಬಿಡೋದು, in one way or the other.
Yes, very good, super. ನಿನ್ನೆ ಮೇಲ್ಕೋಟಲ್ಲಿದ್ದೀರಾ?
ಮೇಲ್ಕೋಟೆಯಲ್ಲಿದ್ದೆ. ಸಾಯಂಕಾಲ ಎಸ್ ಎಲ್ ಭೈರಪ್ಪ ಅಂತ ಒಳ್ಳೆ ಫೇಮಸ್ ಕನ್ನಡ ರೈಟರ್ ಇದ್ದಾರೆ, ಅವರು ಅವ್ರ ಮನೆಗೆ ಹೋಗಿದ್ವಿ.
ಹಾಂ, ಓಕೆ.
ಯಾಕೆಂದರೆ ನನ್ನ ಮೇಲೆ ಯಾರೋ ಒಬ್ಬರು ಒಂದು ಬುಕ್ ಬರೀತಾ ಇದ್ದಾರೆ, ಅವರೊಂದು ಮುನ್ನುಡಿ ಬರೀತಾರೆ ಅಂತ ಬರಿತೀನಿ ಅಂದರು. ಅವರು ಭಾಳ ವಿದ್ವಾಂಸರು ಕನ್ನಡದಲ್ಲಿ. ಸೊ ಇವಾಗ ನೀವು ಒಂದು ನಾ ಮಾಡಬೇಕು ಇವರಿಗೆ, ನೀವು ಇಷ್ಟೆಲ್ಲ ಕಷ್ಟಪಟ್ಕೊಂಡು ಎಲ್ಲಪ್ಪ ಅದು ಇವಳು ಇಲ್ಲಿ ತಗೋ, ಇದು ನಿಮ್ಮನ್ನು ಸನ್ಮಾನಿಸ್ಬೇಕು ನಾನು.
ಅಯ್ಯೋ ಸರ್, ಅದೆಲ್ಲ ಯಾಕೆ ಸರ್, ಪುಸ್ತಕ ಕೊಟ್ರಲ್ಲ ಸರ್.
ಏ ಇಲ್ಲ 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 ಅಲ್ಲ ಪುಸ್ತಕ ಸರಿ, ಯಾಕೆಂದರೆ ನೀವು ನೀವು ಕೂತ್ಕೊಳ್ಳಿ, ಕೂಡ್ಸಪ್ಪ ಸ್ವಾಮಿ.
ಹಾಂ,
ನೀವು ಹೇಗೆ ಗೊತ್ತಾ ಇವಾಗ, what I call you as a a messenger of communication ಆಯ್ತಲ್ಲ. ನೀವು ಮಾಡಿಲ್ದೇ ಇದ್ರೆ ನಾ ಎಷ್ಟು ಮಾಡಿದ್ರೇನು ಜನಗಳಿಗೆ ಗೊತ್ತಾಗ್ತಾ ಇರಲಿಲ್ಲ. ಸೊ ನೀವು ಆ ಮೆಸೆಂಜರ್ ಆಗಿದ್ದೀನಿ, ನಾನು ಎಲ್ಲ ಇನ್ಫಾರ್ಮೇಷನು ಕೊಟ್ಟಿದ್ದೀನಿ, ಬಟ್ ನೀವು ಮೆಸೆಂಜರ್ ಆಗಿದ್ದೀರಾ, ಅದಕ್ಕೆ ಭಾಳ ನಾವು ಸನ್ಮಾನಿಸಿ thank you. ಇನ್ನು ದೊಡ್ಡಕ್ಕೆ ನೀವು ಟಿ ವಿ ನೈನ್ ಓನರ್ ಆಗಿಬಿಡಿ, ಅದು ನನಗೆ ಆಸೆ. ಕೂತ್ಕೊಳ್ಳಿ, ಹಾಂ ಕೊಡಿ.
ಇದೆಲ್ಲ ಭಾಳ ದೊಡ್ಡದು, ಅವ್ರ ಗೌರವ ಪ್ರೀತಿ ಇದೆಲ್ಲ. Thank you. ಬನ್ನಿ ಈ ಕಡೆ ಎಲ್ಲರೂ.
Thank you.
ಸರ್, ಈಗ ನೀವು ನೈನ್ಟೀನ್ ಸೆವೆಂಟೀಸಲ್ಲಿ ಯು ಎಸ್ ಸಿಗೆ ಹೋದ್ರಿ, ಬಟ್ ಇವತ್ತು ಪರಿಸ್ಥಿತಿ ಹಾಗೇ ಇದೆಯಾ?
ಹುಡುಗರು ಹ್ಞೂ
ಅಂದರೆ ಈಗ ನೀವು ಓದಿದ್ರೆ ಇವತ್ತು ತುಂಬ ದೊಡ್ಡ ಕ್ವಾಲಿಫಿಕೇಶನ್ ಇತ್ತು, ಯು ಎಸ್ ಸಿಗೆ ಹೋದ್ರಿ, ಹೈಯರ್ ಸ್ಟಡೀಸಿಗೆ ಹೋದ್ರಿ, ಹೈಯರ್ ಸ್ಟಡೀಸ್ ನಂತರ ಅಲ್ಲೇ ಜಾಬ್ ಸಿಕ್ತು.
ಇಲ್ಲ ಇಲ್ಲ, ಹಾಂ ಹೌದು ಹೌದು, ಭಾಳ ಚೆನ್ನಾಗಿ.
ಸೊ ಇವತ್ತು ಹೇಗಿದೆ ಭಾರತದ ಪರಿಸ್ಥಿತಿ ಐವತ್ತು ವರ್ಷ ಆದಮೇಲೆ?
ಅಂದರೆ ಈಗ ಏನಾಗಿದೆ, ನಾವೆಲ್ಲ ಸ್ವಲ್ಪ ಒಳ್ಳೆ ಟ್ರೈನ್ಡ್ ಮಾಡಿ ಹೋದ್ವಿ, ನಮಗೆಲ್ಲ ಸ್ವಲ್ಪ ಇವಾಗ ಏನಾಗಿದೆ ಮಿಕ್ಸ್ಚರ್ ಆಗೋಗಿದೆ ಬ ಜನಗಳು ಹೋಗೋದಲ್ಲಿ. ಅಲ್ಲಿ ಕೆಲವರು ಆ್ಯಾವ್ರೇಜ್ ಹೋಗ್ತಾ ಇದ್ದಾರೆ, ಗುಡ್ ಹೋಗ್ತಾ ಇದ್ದಾರೆ. ಸೊ ಜಾಬ್ ಪರಿಸ್ಥಿತಿ ಅಷ್ಟು ಚೆನ್ನಾಗಿಲ್ಲ ಇವಾಗ. ಒಳ್ಳೊಳ್ಳೆ ಕೆಲಸಗಳು, ಅಯ್ಯೋ ಒಳ್ಳೊಳ್ಳೆ ಯೂನಿವರ್ಸಿಟಿಗೆ ಹೋಗಿ ಎಲ್ಲ ಮಾಡಿದ್ರೆ ಸಿಗುತ್ತೆ. ಆಮೇಲೆ ನನಗೆ ಇನ್ನೊಂದು ಏನು ನಾನು ನೋಡ್ತೀನಿ ಅಂದರೆ, ಇವಾಗ ಟ್ರಂಪು ಪ್ರೆಸಿಡೆಂಟ್ ಆಗೋಗ್ತಾರೆ ಇನ್ನೊಂದು ನಾ ಮೂರು ವಾರದಲ್ಲಿ. ಅವರು ಇಮಿಗ್ರೇಷನ್ ಇಮಿಗ್ರೇಷನ್ ಎಲ್ಲ ಚೇಂಜ್ ಮಾಡಿಬಿಡ್ತಾರೆ. ಬರ್ತ್ ರೈಟ್ ಸಿಟಿಸನ್ಶಿಪ್ಪು ಇಲ್ಲ. ಆಮೇಲೆ ಇವಾಗ ಇದು ಇಮಿಗ್ರೇಷನ್ ಸಿಗಬೇಕಾದ್ರೆ ಮೂರು ನಾಲ್ಕು ವರ್ಷಗಳು ಬೇಕು. ಏನು ಮಾಡ್ತೀರಾ ಏನೋ ನೀವು ಇಲ್ಲಿ ಯಾರನ್ನಾರು ಮದುವೆ ಮಾಡ್ಕೊಂಡು ಹೊಟ್ಟೋದ್ರೆ ಅವ್ರು ಬರೋಕ್ಕಾಗ್ದೇರೆ ಮೂರು ನಾಲ್ಕು ವರ್ಷ ಅವರು ಬರೋಕ್ಕಾಗಲ್ಲ, ಇವರು ಬರೋಕ್ಕಾಗಲ್ಲ. ಹ್ಞೂ ಕಷ್ಟ ಇವಾಗ, ಅದು ಚೇಂಜ್ ಆಗುತ್ತೆ.
ಸೊ ಅವಾಗ ಯು ಎಸ್ಗೆ ಹೆಣ್ಣು ಕೊಡೋರು ಹುಷಾರಾಗಿರ್ಬೇಕು.
ನಂದು ಟೈಮ್ನಲ್ಲಿ ಅವ ರಿಚರ್ಡ್ ನಿಕ್ಸನ್ ಅಂತ ಒಬ್ಬರು ಪ್ರೆಸ್ ಹಾಂ ಪ್ರೆಸಿಡೆಂಟ್ ಆಗಿದ್ದರು.
ನಿಕ್ಸನ್ನು ಹಾಂ,
ಅವನು is a crook, ಅವನು ಭಾಳ ಅಂದರೆ ಕದಾರು ಅದರಲ್ಲಿ.
ಅದೇ ಈ ಟೆಲಿಫೋನ್ ಕದ್ದಾಲಿಕೆ, ಹಾಂ,
ಬಟ್ ಇವನು ಟ್ರಂಪು ಎಲ್ಲ ರಿಚ್ ಪೀಪಲ್ ಅಸೋಸಿಯೇಟ್ ಆಗಿಬಿಟ್ಟಿದೆ. But lot of changes will take place. ಆಮೇಲೆ ಟ್ರಂಪ್ಗೆ ಇದು ಕಂಪ್ಯಾಷನ್ನು ಅದೆಲ್ಲ ಇಲ್ಲ, ಅವನೆಲ್ಲ ಒಂಥರ ಟ್ರಾನ್ಸಾಕ್ಷನಲ್ಲು, ದುಡ್ಡು, ಬಿಸ್ನೆಸ್ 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 ಅಷ್ಟೇ.
ಬಿಸ್ನೆಸ್, ಕಾರ್ಪೊರೇಟ್ ಸ್ಟೈಲು.
ಅದು ಒಂದು ಸ್ವಲ್ಪ ಡೇಂಜರ್ ನನಗೆ ಕಾಣಿಸುತ್ತೆ. ಬಟ್ ಅದು ಏನಾಗುತ್ತೆ, ನಮ್ಮ ಇಂಡಿಯನ್ಸ್ಗೆ ಅಫೆಕ್ಟ್ ಆಗ್ಬೋದು. ಬಟ್ ಒಳ್ಳೆ ಚೆನ್ನಾಗಿ ಓದಿದ್ದು ಮಾಡಿದ್ದವ್ರಿಗೆ ನಾ ಏನೂ ತೊಂದರೆ ನೋಡಲ್ಲ. ಬಟ್ ಕಂಪ್ಯಾರಿಟಿವ್ಲಿ ಇವಾಗ ಎಷ್ಟೋ ಜನ ಹುಡುಗರು ಬರೀತಾರೆ, sir can you help me in my son ಅಂತ ಬರೀತಾರೆ. ಅಲ್ಲಿ ಆಯ್ತಲ್ಲ, ವೀಸಾಗಳಿರಲ್ಲ, ವೀಸಾಗಳಿಲ್ದೇ ಭಾಳ ಕಷ್ಟ ಇವಾಗ, ಕೆಲಸನೂ ಬಿಡೋಕೆ ಕೊಡಲ್ಲ. ಅದಕ್ಕೋಸ್ಕರ ನಾನೇನು ಮಾಡ್ತಾಯಿದ್ದೀನಿ, ನಮ್ಮ ಸ್ಟೂಡೆಂಟ್ಸ್ಗೆಲ್ಲ ಹೇಳಿದ್ದೀನಿ, ಹಿಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಮಾಡಬೇಕು. ಕೆಲವರು I mean success ಆಗುತ್ತೆ. ಸೊ ಈಗ ಆಗಿನ ಕಾಲದಲ್ಲಿ ಇಲ್ಲದೆ ಆ ಥರ ಇತ್ತಲ್ಲ, ಇವಾಗ ಇಲ್ಲದೆ ಇರಬಹುದು. ಆದರೆ ಬರೇ ದಿನೇ ದಿನೇ ಎಲ್ಲ ಕಾಂಪಿಟೇಷನ್ ಜಾಸ್ತಿ ಆಗ್ತಾ ಇದೆ. ಎಲ್ಲ ಯಂಗ್ಸ್ಟರ್ಸ್ ಎಲ್ಲ ಭಾಳ ಜೋರು ಮಾಡ್ತಾ ಇದ್ದಾರೆ, ಆಂಟ್ರಪ್ರಿನರ್ಶಿಪ್ ಇದೆ. ಆಮೇಲೆ ನಮ್ಮ ಇಂಡಿಯಾ ಒಂದೇ ಅಲ್ಲ, ಚೈನೀಸಿಂದ ಆಮೇಲೆ ಎಲ್ಲ ಆಗಿದೆ. ಸೊ ನಾನು ಹೇಳೋದು ಏನಂದರೆ, ಕಷ್ಟ ಇದೆ, ಇರಲಿ, ಕಷ್ಟದ ನಾವು ವರಿ ಮಾಡ್ಕೋಕೂಡ್ದು. ನಿಮ್ಮ ಪ್ರಕಾರ ಕಷ್ಟಪಟ್ಟು ಓದಿ ಗ್ರೇಡ್ಗಳೆಲ್ಲ ಚೆನ್ನಾಗಿ ಮಾಡಿ ಚೆನ್ನಾಗಿ ರಿಸರ್ಚ್ ಮಾಡಿದ್ರೆ ಅಮೇರಿಕಾ ಹೆಲ್ಪ್ ಮಾಡುತ್ತೆ. ಅದು ಮಾಡಲೇಬೇಕು. ಅಂದರೆ ಇವಾಗ ನೀವು ಅಮೇರಿಕನ್ದು, ನಾನು ಅಮೇರಿಕಾ ಗುಡ್ ಅಂದಿಲ್ಲ, ಅಮೇರಿಕನ್ಗಿಂತ ನಾನು ಮೂರು ಟೈಮ್ಸ್ ಬೆಟರ್ ಅಂತ ಹೇಳಬೇಕು. ಅವನಿಗಿಂತ ನಾನು ಮೂರು ಟೈಮ್ಸ್ ಬೆಟರ್, ನಾನು ನನಗೆ ಹೈರ್ ಮಾಡು ಅಂದರೆ ಮಾಡ್ತಾರೆ.
ಹ್ಞೂ ಸೊ ಆ ಥರ ಕ್ವಾಲಿಟಿ ತೋರಿಸ್ಬೇಕು ಅವ್ರಿಗೆ, ಸುಮ್ಮನೆ ಬಾಯಲ್ಲಿ ಹೇಳೋದಲ್ಲ.
ತೋರಿಸ್ಬೇಕು. ಯಾಕೆಂದರೆ ನೋ ತೋರಿಸ್ಬೇಕು ಅವ್ರಿಗೆ. ಆಮೇಲೆ ಪ್ರೋಗ್ರಾಮಿಂಗ್ ಚೆನ್ನಾಗಿ ತಿಳ್ಕೊಬೇಕು. ಪಾಪ ನಾನು ನೋಡ್ತೀನಲ್ಲ, ಎಷ್ಟೋ ಜನ ಬರ್ತಾರೆ, ತಂದೆ ತಾಯಿಗಳಿಗೂ ಗೊತ್ತಿರಲ್ಲ. ಇವಾಗ ಏನಾಗಿದೆ, I T B T ಇಂಡಸ್ಟ್ರೀಸ್ನಲ್ಲಿ ಪ್ರೋಗ್ರಾಮಿಂಗ್ ಚೆನ್ನಾಗಿ ತಿಳ್ಕೊಬೇಕು. ಆ ಪ್ರೋಗ್ರಾಮಿಂಗ್ ಚೆನ್ನಾಗಿ ತಿಳ್ಕೊಳ್ದೇ ಇದ್ರೆ ಭಾಳ ಕಷ್ಟ.
ಹಾಂ,
ಯಾಕೆಂದರೆ ಚೈನೀಸು ಮುಂಡೆ ಮಕ್ಕಳು ಚೆನ್ನಾಗಿ ಪ್ರೋಗ್ರಾಮ್ ತಿಳ್ಕೊಳ್ತಾರೆ, ಅವರು ಮುಂದಕ್ಕೆ ಬಂದ್ಬಿಡ್ತಾರೆ, ಎಲ್ಲ ಮಾಡ್ತಾರೆ.
ಓ ಕೋಡಿಂಗು ಗೀಡಿಂಗ್ ಎಲ್ಲ ತಿಳ್ಕೊಂಡ್ಬಿಡ್ತಾರೆ.
ಕೋಡಿಂಗ್ ಇಂಪಾರ್ಟೆಂಟು ಆಯ್ತಲ್ಲ.
ಹಾಂ,
ನಾನು ಹೇಳೋದೇನು ಅಂದರೆ, ಇವಾಗ ಭಾಳ ಕಾಂಪಿಟೇಟಿವ್ ಆಗಿದೆ. ಅದಕ್ಕೋಸ್ಕರ ಟ್ರೈನಿಂಗ್ ಚೆನ್ನಾಗಿ ಮಾಡಿ ಮೊದಲಿಂದ ಇಲ್ಲೇ ಮಾಡಬೇಕು. ಅದು ಮಾಡಿಕೊಂಡು ಬ್ಯಾಕ್ಗ್ರೌಂಡ್ನಲ್ಲಿ ಹೋದರೆ ಸಕ್ಸಸ್ ಆಗ್ತಾರೆ. ನಾನು ಹೇಳೋದೇನು ಅಂದರೆ, ದೇವರೇನೋ ಇಲ್ಲಿವರೆಗೂ ಕರ್ಕೊಂಡೋಗಿದ್ದಾನೆ, ಆಶೀರ್ವಾದ ಮಾಡಿದ್ದಾನೆ, ಆಯ್ತಲ್ಲ. ಅದಕ್ಕೆ ನಾನು ನನ್ನ ಚಿರಋಣಿಯಾಗಿದ್ದೀನಿ. ಆಮೇಲೆ ಭಕ್ತಾದಿಗಳು ಅವ್ರಿಗೂ ಹೇಳ್ತೀನಿ, ಪಾಪ ಅಭಿಮಾನಿಗಳು ಯಾರೋ ಭಾಳ ಒಳ್ಳೆಯವರು ಪಾಪ, ಎಲ್ಲ ಏನೇನೋ ಇದು ಮಾಡ್ತಾರೆ, ಕೇಳ್ತಾರೆ. ನಾನು ಎಲ್ಲರಿಗೂ ಆನ್ಸರ್ ಮಾಡ್ತೀನಿ, ಬಿಡೋಕ್ಕಾಗಲ್ಲ. ಬಟ್ ಏನೇನು ಸಹಾಯ ಆಗುತ್ತೋ ಮಾಡೋದು.
ಖಂಡಿತ.
Thank you,
ಮುಗಿಸುವ ಮೊದಲು ಬಹಳ ಧನ್ಯವಾದ ಶ್ರೀಕಾಂತ್ ಅವ್ರಿಗೆ. ಯಾಕಂದರೆ ಶ್ರೀಕಾಂತ್ ಅವರು ಮಲ್ನಾಡ್ ಕಾಲೇಜಿನಲ್ಲಿ ಪ್ರೊಫೆಸರು, ಅವರೇ ನಮಗೆ ಎಸ್ ಎಸ್ ಅಯ್ಯಂಗಾರ್ ಅವ್ರನ್ನ ಪರಿಚಯ ಮಾಡಿಸಿದ್ದು. ಎಸ್ ಎಸ್ ಅಯ್ಯಂಗಾರ್ ಅವ್ರಿಗೂ ಧನ್ಯವಾದ, ಅವರೆಲ್ಲ ತಂಡಕ್ಕೂ ಧನ್ಯವಾದ.
thank you sir, thank you.
ಎಪ್ಪತ್ತರ ದಶಕದಲ್ಲಿ ಅಮೆರಿಕಕ್ಕೆ ಉನ್ನತ ವ್ಯಾಸಂಗಕ್ಕೆ ಹೋದ ಒಬ್ಬ ಬಡ ಹುಡುಗ ಅಲ್ಲಿ ಓದಿ ಅಲ್ಲೇ ಕೆಲಸ ಮುಂದುವರಿಸಿ ಅಲ್ಲಿ ಅನೇಕ ನೋವು ಅವಮಾನ, ಅವ್ರ ಸಂದರ್ಶನ ಕಲಾಮಾಧ್ಯಮದಲ್ಲಿ ಹಿಂದಿನ ಸಂಚಿಕೆಗಳು ಕೇಳಿ ಅಲ್ಲಿ ಹೇಗೆ ಅವರು ನಾಳೆ ಏನು ನಾಡ್ದೇನು ಅಂತ ಹೇಳಿ ಒದ್ದಾಡ್ತಿದ್ದ ಒಬ್ಬ ಬಡ ಹುಡುಗ ತನ್ನ ಪ್ರತಿಭೆ ಶಕ್ತಿ ಅನ್ನುವುದನ್ನು ಮಾತ್ರ ಬಳಸ್ಕೊಂಡು ಹೇಗೆ ಅಲ್ಲಿ ಅಮೆರಿಕದಲ್ಲಿ ನೆಲೆ ಊರಿದ್ರು. ಅಲ್ಲಿ ಸ ಅವರೇ ಹೇಳಿದ್ದಾರೆ, ನಾನೇನು ಹೇಳೋದಲ್ಲ, ಸಾವಿರ ಕೋಟಿ ಸ ಒಂದು ಸಂಪಾದನೆಯಷ್ಟು ಒಂದು ದೊಡ್ಡ ಒಂದು ಅದರ ಜ್ಞಾನದ ಸಂಪತ್ತು ಅದಷ್ಟು ಅದನ್ನು ಸಂಪಾದಿಸಿದ್ರು.
ಜ್ಞಾನ ಸಂಪತ್ತು,
ಜ್ಞಾನ ಸಂಪತ್ತು ಅದು ಯಾವುದು ನೋಡಿ, ಲಂಚ ಅಲ್ಲ, ಇನ್ನೊಂದಲ್ಲ, ಯಾವುದೋ ಮನಿ ಲಾಂಡ್ರಿಂಗ್ ಅಲ್ಲ, ಏನೂ ಅಲ್ಲ, ಎಲ್ಲವೂ ಶುದ್ಧ ಅವರ ಶ್ರಮ ಪ್ರತಿಭೆಯ ದುಡ್ಡು.
ಜ್ಞಾನ, ಜ್ಞಾನದ
ಸಾವಿರ ಕೋಟಿ ರೂಪಾಯಿ ಅಷ್ಟು ಆಸ್ತಿ ಮಾಡಿ ಅದನ್ನು ವಾಪಸ್ಸಿಗೆ ಭಾರತಕ್ಕೆ ಕೊಡಬೇಕು, ಇಲ್ಲಿಗೆ ಕೊಡಬೇಕು ಅಂತ ಓಡಾಡ್ತಿದ್ರಲ್ಲ, ನಿಜವಾದ ಸಾಧಕರವರು. ಬಹಳ ಜನ ಕೇಳಿದ್ರಿ ಹೇಗೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ. S S Iyengar foundation dot O R G ಅಂತಿದೆ, S S Iyengar foundation dot O R G ಅಂತ. ಅಲ್ಲಿ ಹೋಗಿ ಅವರ ಫೋನ್ ನಂಬರ್ಗಳಿದ್ದಾವೆ, ಇಮೇಲ್ I D ಇದೆ. ಅಲ್ಲಿಗೆ ನೀವು ಫೋನ್ ಮಾಡಬೇಡಿ ದಯವಿಟ್ಟು, ನಿಮ್ಮ ನೀಟಾಗಿ ನಿಮ್ಮ ಸಮಸ್ಯೆ ಏನಿದೆ ಅದನ್ನು ಡ್ರಾಫ್ಟ್ ಮಾಡಿ ಹಾಕಿ ಹಾಕಿ ಇಮೇಲಲ್ಲಾದರೂ ಹಾಕಿ ಅಥವಾ ವಾಟ್ಸಪ್ಪಲ್ಲಾದರೂ ಹಾಕಿ, ಎಲ್ಲರಿಗೂ ಅವ್ರು ಉತ್ತರ ಮಾಡ್ತಾರೆ ಸಮಯ ತಗೊಂಡು.
ಅಷ್ಟೇ. ಹೌದು, ಎಲ್ಲರಿಗೂ ಉತ್ತರ ಮಾಡ್ತೀರಿ.
ಆದರೆ ಇವತ್ತು ಹಾಕ್ಬಿಟ್ಟು ಸರ್ ನಿನ್ನೆ ಬೆಳಗ್ಗೆ ಹಾಕ್ದೆ ಇವತ್ತು ಮಾಡಿಲ್ಲ ಅಂತ ಅಂತ ಕೇಳಬೇಡಿ ದಯವಿಟ್ಟು. He takes it his own time.
time
ಹಾಗಾಗಿ ಸಮಯ ಹಾಗಾಗಿ ತುಂಬ ಬ್ಯುಸಿ. ಅವರ ಒಂದು ಗಂಟೆ ಸಮಯಕ್ಕೆ ಬಹುಶಃ ಎಷ್ಟೋ ಲಕ್ಷ ಡಾಲರ್ ಬೆಲೆ ಇದೆ. ನಮಸ್ಕಾರ, thank you so much.
ಇವರೆಲ್ಲ ಇವರೆಲ್ಲ ಭಾಳ
And ಇಲ್ಲಿಗೆ ಬನ್ನಿ. ಇದು ಸೋಲದೇವನಹಳ್ಳಿ, ಹೆಸರುಘಟ್ಟ ರಸ್ತೆ, ಸೋಲದೇವನಹಳ್ಳಿ ಚಿಕ್ಕಬಾಣಾವರದ ಹತ್ರ, ಬೆಂಗಳೂರು ಮತ್ತು ನೆಲಮಂಗಲ ರಸ್ತೆಯಲ್ಲಿ ಇರುವಂಥದ್ದು ಇಲ್ಲಿ. ಇಲ್ಲಿ ಬನ್ನಿ. ವೇಣುಗೋಪಾಲ ಸ್ವಾಮಿ ಆಶೀರ್ವಾದ ಎಲ್ಲರ ಮೇಲೂ ಇರಲಿ. ಅವ್ರು ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದರೆ, ದೇವ್ರ ಹತ್ರ ಬನ್ನಿ, ಆಶೀರ್ವಾದ ತಗೊಳ್ಳಿ, ಆದರೆ ಅವಕಾಶ ಬಂದಾಗ ನಿಮ್ಮ ಪ್ರಯತ್ನ ಇರಲಿ. ನೀವು ಪ್ರಯತ್ನ ಪಡದೆ ಶ್ರಮ ಹಾಕದೆ ದೇವ್ರು ನನಗೆ ಒಳ್ಳೇದು ಮಾಡ್ತಿಲ್ಲ ಅಂತ ಕೇಳಬೇಡಿ. ನಿಮ್ಮ ಪ್ರಯತ್ನ ಇದ್ದರೆ ದೇವರು ಕೂಡ ಅದಕ್ಕೊಂದು ಪುಷ್ ಕೊಡ್ತಾರೆ ಅಂತ ಅಷ್ಟು ಅದ್ಭುತವಾಗಿ ಹೇಳಿದ್ರು. ಎಲ್ರಿಗೂ ಒಳ್ಳೇದಾಗಲಿ sir. Thank you sir.
Thank you.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.